ಅವ್ನು ತಾಲಿಬಾನ್ ಚೇಲ ಅವನು.
ಆರ್ ಎಸ್ ಎಸ್ ಇವರೆಲ್ಲ.
ಅವನು ತಾಲಿಬಾನ್ ಏಜೆಂಟ್ ಅವನು. ಆರ್ ಎಸ್ ಎಸ್ ಅವ್ರು ಯಾರಿದ್ದಾರೆ? ಯಾರು ಆರ್ ಎಸ್ ಎಸ್ ಅವರು? ಪ್ರೂವ್ ಮಾಡ್ಬೇಕು ಅವನು. ತಾಲಿಬಾನ್ ಈಗ ಮುಗ್ಸಾಕ್ಬಿಟ್ಟಿದ್ದಾನೆ ಅವನು. ಅವನ ಕತೆ ಹೇಳ್ಬೇಡ್ರಿ ಇಲ್ಲಿ. ಅವನು ಯಾರೋ ಅವ್ನು ಕಿತ್ತೋಗಿರೋನು, ಅವ್ನು ಮುಬಾರಕ್ ಅಂತ, ಅವನು ಮುಬಾರಕ್ ಬೇಕು. ಕರ್ಸುವಂಥ ಪವರ್ ಅವ್ರಿಗಿದೆ. ಒಂದು ಲೆಟರ್ ಬರೆದು ನನಗೆ ಇಂಥ ಜಾಗಕ್ಕೆ ಹೋಗ್ತಾ ಇದ್ದೀನಿ, ಪೊಲೀಸ್ ಸೆಕ್ಯೂರಿಟಿ ಕೊಡೋದು ಕೊಡ್ಬೇಕು ಅವ್ರಿಗೆ. ಒಂದು ಹೆಣ್ಮಕ್ಳಾಗಿ ಕೊಡ್ಬೇಕು ಅವ್ರಿಗೆ, ಕೊಡ್ತಾರೆ ಅದನ್ನ. ಅವ್ರು ಅದೆಲ್ಲ ತಿಳ್ಕೊಂಡು ಅವ್ರ ಪವರ್ ತಿಳ್ಕೊಂಡು ಅವ್ರು ಮಾಡ್ಕೊಂಡು ಹೋಗ್ಬೇಕು.
ನಡೆಸಿದ್ರೆ ಅಭ್ಯಂತರ ಇಲ್ಲ, ರಬ್ಬರ್ ಸ್ಟಾಂಪ್ ಆಗಬಾರ್ದು.
ರಬ್ಬರ್ ಸ್ಟಾಂಪ್ ಹಂಡ್ರೆಡ್ ಪರ್ಸೆಂಟ್ ಆಗೋದಿಲ್ಲ. ಆ ಒಳ್ಳೆ ಆಡಳಿತ ನಡೆಸ್ತಾರೆ, ಒಳ್ಳೆ ಕೆಲಸ ಮಾಡ್ತಾರೆ. ನಾವೆಲ್ಲ ಅವ್ರ ಜೊತೆಗಿದ್ದು ಕೆಲಸ ಮಾಡಿಸ್ತೀವಿ.
ಸರ್, ನಿನ್ನೆ ದಿವಸ
ಸರ್, ಆಮೇಲೆ ಒಂದು ಈ ಖಾತಾ ಮಾಡ್ಬೇಕಂದ್ರೆ ಮೂವತ್ತರಿಂದ ನಲ್ವತ್ತು ಸಾವಿರ ಕೊಡಬೇಕು. ಕಾಸು ಕೊಟ್ಟಿಲ್ಲ ಅಂದ್ರೆ ಫೈಲೇ ಇರಲ್ಲ.
ಇಲ್ಲಿ ಸರ್, ನ ಕೋಲಾರ ನಗರಸಭೆ ಅಂತಂದ್ರೆ ಕಾಸು ಕೊಟ್ರೆ ಕೆಲಸ ಇಲ್ಲ ಅಂದ್ರೆ ಇಲ್ಲ ಅಂತ.
ಇಲ್ಲ, ಇನ್ಮೇಲೆ ಹಂಗಿರಲ್ಲ. ಮುಂದೆ ಏನಾದ್ರು ಹಂಗೆ ಇರ್ಬೋದಾಗಿತ್ತೆ, ಇರ್ಬೋದೇನೋ ನನಗೆ ಗೊತ್ತಿಲ್ಲ. ನೀವು ಹೇಳ್ತಾ ಇರೋದು ಕೇಳ್ತಾ ಇದ್ದೀನಿ. ಇನ್ನು ಮುಂದೆ ಆ ರೀತಿಲಿ ಯಾವುದು ನಡೆದಂಗೆ ಮಾಡ್ತೀವಿ. ಆ ರೀತಿಲಿ ಏನಾದ್ರು ಇದ್ದಾಗ ನೀವು ಗಮನಕ್ಕೆ ತನ್ನಿ. ಆ ಆಫೀಸ್ ಯಾರು ಮಾಡ್ತಾರೆ ಕೆಲಸ ನಾವು ಟ್ರಾನ್ಸ್ಫರ್ ಮಾಡ್ಬಿಡ್ತೀವಿ, ಇಲ್ಲ ಸಸ್ಪೆಂಡ್ ಮಾಡಿಸ್ತೀವಿ.
ಸರ್, ನಿನ್ನೆ ದಿವಸ ಅಂದ್ರೆ ನಿಮ್ಮ ಕಾಂಗ್ರೆಸ್ ವೀಕ್ಷಕರು ಬಂದಾಗ ಮುಬಾರಕ್ ಅವರು ಆರ್ ಎಸ್ ಎಸ್ ಚೇಲ ಅಂತೇಳಿ ಎಲ್ಲ ಮಾತಾಡ್ತಾರೆ.
ಅವ್ನು ತಾಲಿಬಾನ್ ಚೇಲ ಅವನು.
ಆರ್ ಎಸ್ ಎಸ್ ಇವರೆಲ್ಲ.
ಅವನು ತಾಲಿಬಾನ್ ಏಜೆಂಟ್ ಅವನು. ಆರ್ ಎಸ್ ಎಸ್ ಅವ್ರು ಯಾರಿದ್ದಾರೆ? ಯಾರು ಆರ್ ಎಸ್ ಎಸ್ ಅವರು? ಪ್ರೂವ್ ಮಾಡ್ಬೇಕು ಅವನು. ತಾಲಿಬಾನ್ ಈಗ ಕೋಲಾರಲ್ಲಿ ಒಂದು ಐವತ್ತು ಅರವತ್ತು ಫ್ಯಾಗೆಲ್ಲ ಮುಗ್ಸಾಕ್ಬಿಟ್ಟಿದ್ದಾನೆ ಅವನು. ಅವನ ಕತೆ ಹೇಳ್ಬೇಡ್ರಿ ಇಲ್ಲಿ. ಅವನು ಯಾರೋ ಅವ್ನು ಕಿತ್ತೋಗಿರೋನು, ಅವ್ನು ಮುಬಾರಕ್ ಅಂತ, ಅವನು ಮುಬಾರಕ್ ಕಿತ್ತೋಗಿರೋನು. ತಾಲಿಬಾನ್ ಅವನು, ತಾಲಿಬಾನಿ ತಾಲಿಬಾನಿ ಸಪೋರ್ಟ್ ಅವನು. ಹೇಳ್ಬೇಕಂದ್ರೆ ಅವನು ತಾಲಿಬಾನ್ ಆರ್ ಎಸ್ ಎಸ್. ಹೌದು, ನಾನು ಆರ್ ಎಸ್ ಎಸ್ ಏಜೆಂಟ್. ಏನು ಇವಾಗ ಆರ್ ಎಸ್ ಎಸ್ ಏಜೆಂಟೇ ನಾನು? ಹೌದು, ಏನು ಇವಾಗ?
ಅಂತವ್ರಿಗೆ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂತ
ನಿಮ್ಮ ಹೆಸರು ಹೇಳಿಲ್ಲ ಬಿಡಿ.
ಇಲ್ಲ ಹೇಳ್ದ, ಅವ್ರ ಗೆಸ್ಟ್ ಹೌಸಲ್ಲಿ ಹೋಗಿ ಮೀಟಿಂಗ್ ಕರೀತಾರೆ.
ಕೇಳ್ತಾರೆ. ಗೆಸ್ಟ್ ಹೌಸಲ್ಲಿ ಮೀಟಿಂಗ್ ಮಾಡ್ತೀವಿ.
ಅವ್ನ ಗೆಸ್ಟ್ ಹೌಸ್, ಇವ್ನ ಗೆಸ್ಟ್, ಇವ್ನ ಯಾವ ಹೇಳೋದು? ನನ್ನ ಗೆಸ್ಟ್ ಹೌಸಲ್ಲಿ ಕರಿತೀನಿ, ನನ್ನ ಮನೆಯಲ್ಲಿ ಕರಿತೀನಿ, ನಾನು ತೋಟದಲ್ಲಿ ಕರಿತೀನಿ, ನಾನು ಹೆಲಿಕಾಪ್ಟ್ರಲ್ಲಿ ಕರಿತೀನಿ, ಫ್ಲೈಟಲ್ಲಿ ಹೋಗ್ಬೇಕಂದ್ರೆ ಮೀಟಿಂಗ್ ಕರೆದು ಬರ್ತೀನಿ. ನಿನ್ನೇನು ಕರ್ದಿಲ್ವಲ್ಲ ಬಾ ಮೀಟಿಂಗ್ ಅಂತ. ನಿನ್ನನ್ನು ಕರೆದಿದ್ವಿ ನಾವು ಮೀಟಿಂಗ್ಗೆ?
ಡಿಸ್ಕ್ವಾಲಿಫೈ ಆಗೋ.
ನಿನ್ನೇನು ಮೀಟಿಂಗ್ ಕರೆದಿದ್ವಿ ನಾವು? ನಿನ್ನೇನು ಮೀಟಿಂಗ್ ಕರೆದಿಲ್ಲ. ನೀನು ಯಾವನೂ ಇಲ್ಲ. ನೀನು ನೀನು ನಿನ್ನ ಮೇಲೆ ಇರೋ ಕೇಸುಗಳು ನೀನು ಇಟ್ಟು ಎಲ್ಲ ಹಾಲ್ ಮಾಡಿ ಎಲ್ಲ ಎಷ್ಟೋ ಜನ ಸತ್ತೋಗ್ಬಿಟ್ಟಿದ್ದಾರೆ ನಿನ್ನಿಂದ. ಅಂಥವ್ರನ್ನ ಎತ್ಕೊಂಡೋಗಿ ಇಲ್ಲಿ ಮಾಡೋದಕ್ಕೆ ಅದೇ ನಾವೇನು ಮುಟ್ಟಾಲ್ರಲ್ಲ. ಯಾರೋ ಏನೋ ಮಾತಾಡ್ತಾ ಇರ್ತಾರೆ, ಸುಮ್ಮನೆ ಇರೋದಕ್ಕೆ ಇವ್ನು ನಾನೇನು ಬೇರೆಯವ್ನ ಅನ್ಕೊಂಡಿದ್ದೀರಾ? ಕೊತ್ತೂರು ಮಂಜು ನಾನು. ಕೊತ್ತೂರು ಮಂಜು ಯಾವತ್ತೂ ಸುಮ್ಮನೆ ಇರೋನಲ್ಲ ನಾನು. ಅವನ್ಯಾರ ತಾಲಿಬಾನ್ ಏಜೆಂಟ್ ಅವನು. ಅವ್ನು Taliban R S S agent. ಅವ್ನ ಗೆಸ್ಟ್ ಹೌಸಲ್ಲಿ ಯಾರು ಕರೆಯೋದು, ಇವ್ನ ಗೆಸ್ಟ್ ಹೌಸ್ ಅಂತಂದೆ ನನ್ನ ಗೆಸ್ಟ್ ಹೌಸಲ್ಲಿ ನಾನು ಎಲ್ಲಾದರೂ ಕರ್ಕೊಳ್ತೀನಿ. ನಾನು ಎಮ್ ಎಲ್ ಎ, ನನ್ನ ಡಿಸಿಗ್ನೇಷನು, ನನ್ನ ಪವರು, ನಾನು ಕರಿತೀನಿ. ಅವನ್ಯಾರು ಕೇಳೋದಕ್ಕೆ ಅದನ್ನು?
ಕೆ ಪಿ ಸಿ ಸಿ ಕಚೇರಿ ಇದೆ, ಇಲ್ಲಿ ಅವರು ಮೀಟಿಂಗ್ ಮಾಡಬೇಕು. ಅಂತವ್ರ ಮೇಲೆ.
ನಾನೆಲ್ಲಾದರೂ ಕರಿತೀನಪ್ಪ, ನಾನೆಲ್ಲಾದರೂ ಕರಿತೀನಿ.
ರೇ, ನಾನು ಹೇಳ್ತೀನಿ ಕೇಳಪ್ಪ, ಒಂದ್ಸರಿ ನೋಡಪ್ಪ.
ಹೆಚ್ಚಿನ ಸುದ್ದಿಗಳಿಗಾಗಿ MULBAGAL TIMES YouTube ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.